ಕಳೆದ 2 ವರ್ಷಗಳಿಂದ ಚಿಕ್ಕಮಗಳೂರು ನಗರಸಭೆಯಲ್ಲಿ ಆಗಿರುವ ಟೆಂಡರ್ ವಿಚಾರದಲ್ಲಿ ಭಾರೀ ಪ್ರಮಾಣದ ಗೋಲ್ಮಾಲ್ ಆಗಿದೆ ಎಂದು ನಗರಸಭೆಯ ಸದಸ್ಯ ಹಾಗೂ ಬಿಜೆಪಿ ಮುಖಂಡ ಟಿ ರಾಜಶೇಖರ್ ಗಂಭೀರ ಆರೋಪ ಮಾಡಿದ್ದಾರೆ. ಚಿಕ್ಕಮಗಳೂರು ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲಾ ಟೆಂಡರ್ಗಳಲ್ಲೂ ಸಿಂಗಲ್ ಟೆಂಡರ್ ಆಗಿದೆ. ಎಲ್ಲಾ ಟೆಂಡರ್ಗಳಲ್ಲೂ ಅನುದಾನಕ್ಕಿಂತ ಅಗತ್ಯಕ್ಕಿಂತ ಹೆಚ್ಚು ಹಣ ವ್ಯಯಿಸಲಾಗಿದೆ. ಉದಾಹರಣೆಗೆ, ಒಂದು ಬಾತ್ರೂಮ್ ಕಟ್ಟಲು 14 ಲಕ್ಷ ಖರ್ಚಾದ್ರೆ ಇವರು 30 ಲಕ್ಷಕ್ಕಿಂತ ಹೆಚ್ಚು ಹಣ ಕೊಟ್ಟು ಅದರಿಂದಲೂ ಕಿಕ್ ಬ್ಯಾಕ್ ಹಣವನ್ನ ಪಡೆದಿದ್ದಾರೆ. ಯುಜಿಡಿ ಸೇರಿದಂತೆ ಅಮೃತ್ ಯೋಜನೆಯನ್ನ ಭಾರೀ ಪ್ರಮಾಣದ ಭ್ರಷ್ಟಾಚಾರ ನಡೆದಿದ್ದು, ಕೋಟ್ಯಾಂತರ ರೂಪಾಯಿ ಗುಂಪು ಮಾಡಲಾಗಿದೆ. ಇಂದಾವರ ಕಸದ ಯಾರ್ಡ್ನಲ್ಲೂ 4 ಕೋಟಿ ರೂಪಾಯಿ ಕಳಪೆ ಕಾಮಗಾರಿ ಮಾಡಿ ಅಲ್ಲೂ ಕೂಡ ಇಂಜಿನಿಯರ್ ಹಾಗೂ ಹಲವರು ಅಪಾರ ಪ್ರಮಾಣದ ಹಣ ಲೂಟಿ ಮಾಡಿದ್ದಾರೆ. ಎಲ್ಲಾ ಕಾಮಗಾರಿಯಲ್ಲೂ ಕಿಕ್ ಬ್ಯಾಕ್ ಪಡೆಯುವ ಅಧ್ಯಕ್ಷ ಹಾಗೂ ಸಂವಿಧಾನವನ್ನ ದುರುಪಯೋಗ ಮಾಡಿಕೊಂಡು ಸದಸ್ಯರ ಬೆಂಬಲವೇ ಇಲ್ಲದೆ ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾರೆಂದು ಹಾಲಿ ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಕೇವಲ ದುಡ್ಡಿನ ದಾಹ, ಅಧಿಕಾರದ ದಾಹದಿಂದ ಪಕ್ಷವನ್ನೇ ಮರೆತು ಇದೀಗ 2 ವರ್ಷದ ಅಧಿಕಾರದ ಅವಧಿ ತೃಪ್ತಿ ತಂದಿದೆ ಎಂದು ಹೋಳು ಬಿಡುತ್ತಿದ್ದಾರೆಂದು ಟಿ ರಾಜಶೇಖರ್ ವ್ಯಂಗ್ಯವಾಡಿದ್ದಾರೆ.
ಕಳೆದ 2 ವರ್ಷದಿಂದ ನಗರಸಭೆಯಲ್ಲಿ ಆಗಿರ್ತಕ್ಕಂಥ ಎಲ್ಲ ಟೆಂಡರ್ಗಳನ್ನ ಗಮನಿಸಿ, ಎಲ್ಲ ಟೆಂಡರ್ಗಳು ಸಿಂಗಲ್ ಟೆಂಡರ್ ಆಗಿದ್ದಾವೆ. ಎಲ್ಲ ಟೆಂಡರಲ್ಲೂ ಪ್ರೈಸ್ ಹೈ ಇಟ್ಟಿದ್ದಾರೆ. ಅಂದರೆ ಅನುದಾನದ ದುಡ್ಡನ್ನು ಅಗತ್ಯಕ್ಕಿಂತ ಜಾಸ್ತಿ ಮಾಡಿರೋದು ಇಂಜಿನಿಯರ್ಗಳು ಸೇರಿ. ಎಕ್ಸಾಂಪಲ್, ಒಂದು ಬಾತ್ರೂಮ್ ಕಟ್ಟಲಿಕ್ಕೆ 10-12 ಲಕ್ಷ ಬೇಕಾದರೆ 34 ಲಕ್ಷ, 40 ಲಕ್ಷ ಟೆಂಡರ್ ಮಾಡೋದು, ಅದರಲ್ಲಿ ಕಿಕ್ ಬ್ಯಾಕ್ಸನ್ನು ಪಡೆಯೋದು. ಈ ರೀತಿ ಕೆಯುಡಿಸಿಯ ಹೊಸ ಮೋಟ್ರು ಬಿದ್ದೋಗಿದೆ ಅಂತೇಳಿ 50-60 ಲಕ್ಷ ಖರ್ಚು ಮಾಡಿದ್ದಾರೆ. UGD ಲೈನ್ಗಳು ಅಮೃತ ಯೋಜನೆಯವರು ಹಾಕಿರೋದನ್ನು ಸರಿ ಹಾಕಿಲ್ಲ ಅಂತ ಕಿತ್ತು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡ್ತಾಯಿದ್ದಾರೆ. ಕಳಪೆ ಕಾಮಗಾರಿಗಳು ಮಾಡ್ತಾಯಿದ್ದಾರೆ. ಮತ್ತು ಇಂದಾವರ ಯಾರ್ಡ್ನಲ್ಲಿ 4.5ರಿಂದ 5 ಕೋಟಿ ರೂಪಾಯಿ ಕೆಲಸವನ್ನು ಮಾಡಿದ್ದಾರೆ. ಯಾರೂ ಹೋಗಿ ಗಮನಿಸಿಲ್ಲ. ಇಂಜಿನಿಯರ್ಗಳು ಇವರೇ ಸೇರಿ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ಎಲ್ಲ ಕಾಮಗಾರಿಲೂ ಕಿಕ್ ಬ್ಯಾಕ್ಸನ್ನು ಪಡೆಯುವಂಥ ಅಧ್ಯಕ್ಷ ಈ ಕಾರು ದುರುಪಯೋಗ ಪಡೆಯೋದ್ರಿಂದ ಹಿಡಿದು ನಮ್ಮ ಸಂವಿಧಾನಕ್ಕೆ ಗೌರವವನ್ನು ಕೊಡದೆ, ಅವರಿಗೆ ಮೆಜಾರಿಟಿನೇ ಇಲ್ದೇ, ಸದಸ್ಯರ ಬೆಂಬಲನೇ ಇಲ್ದೇ ಕಳೆದ ಒಂದು ವರ್ಷದಿಂದ ಆ ಚೇರಲ್ಲಿ ಕೂತಿದ್ದಾರೆ. ಕೇವಲ ಅಧಿಕಾರದ ದಾಹ, ದುಡ್ಡಿನ ದಾಹದಿಂದ ಅಧಿಕಾರನ ನಡೆಸ್ತಾ ಇರೋಂಥ ಅಧ್ಯಕ್ಷರು ಕಳೆದ ನೀರಿನ ಸಮಸ್ಯೆ ಆದಾಗ ಬೀದಿಗೆ ಬರಲಿಲ್ಲ. ಏನು ಡೆಂಗ್ಯೂ ಮಹಾಮಾರಿ ಇಡೀ ರಾಜ್ಯಕ್ಕೆ ಎರಡನೇ ಸ್ಥಾನ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಆವಾಗಲೂ ಅವರು ಬೀದಿಗೆ ಬಂದು ಪರಿಹಾರನ ಕಂಡುಕೊಡಲಿಲ್ಲ. ಹಾಗಾಗಿ ನಾವು ಕಂಡಂಥ ಅತಿ ಭ್ರಷ್ಟ, ಅತಿ ಪಸ್ಕಿ ಅಧ್ಯಕ್ಷ ಅಂದರೆ ಇಡೀ ಚಿಕ್ಕಮಗಳೂರು ನಗರಸಭೆ ಹಿಸ್ಟ್ರಿನಲ್ಲಿ ಈ ವರಸಿದ್ದಿ ವೇಣುಗೋಪಾಲ್ ಅವರು. ನಗರಸಭೆ ಚಿಕ್ಕಮಗಳೂರಿಗೆ ಅದರದೇ ಆದಂಥ ಇತಿಹಾಸ ಇತ್ತು. ಸಗೀರ್ ಅಹಮದ್ ಅವರು ಅಧ್ಯಕ್ಷರಾಗಿದ್ದರು, MLA ಅವರಾದರು, ಭೋಜೇಗೌಡರು ಅಧ್ಯಕ್ಷರಾಗಿದ್ದರು, ಇಲ್ಲಿಯ ಶಾಸಕರಾದರು. ಆ ಥರ ಘಟಾನುಘಟಿಗಳು ಅಧ್ಯಕ್ಷರಾಗಿ ಹೋದಂಥ ಜಾಗದಲ್ಲಿ ಕಳೆದ 2 ವರ್ಷದಿಂದ ಭ್ರಷ್ಟಾಚಾರ ಮಾಡಿ ಮಾಡಿ ಚಿಕ್ಕಮಗಳೂರಿಗೆ ಕೆಟ್ಟ ಹೆಸರನ್ನು ತಂದಿದ್ದಾರೆ. ಇವತ್ತು ಎಲ್ಲಿ ನೋಡಿದರೂ ಗೊಚ್ಚೆ, ಎಲ್ಲಿ ನೋಡಿದರೂ ರಸ್ತೆಗಳು ಗುಂಡಿ. MG ರೋಡಲ್ಲಿ, IG ರೋಡಲ್ಲಿ ಕರೆಂಟ್ ಇಲ್ಲದೆ ಆರಾರು ತಿಂಗಳಾಗಿದೆ. ಡೆಂಗ್ಯೂನಲ್ಲಿ ಕರ್ನಾಟಕಕ್ಕೆ 2ನೇ ಸ್ಥಾನ. ಹಾಗಾಗಿ ನಮ್ಮ ಚಿಕ್ಕಮಗಳೂರು ನಗರಸಭೆಗೆ ಕೆಟ್ಟ ಹೆಸರನ್ನು ತಂದಿದ್ದಾರೆ. ಇನ್ನು ರಿಪೇರಿ ಮಾಡಲಿಕ್ಕೆ ಮುಂದಿನ 2-3 ವರ್ಷಗಳ ಅವಧಿ ಬೇಕು. ಈಗಿನ ಹಾಲಿ ಶಾಸಕರು ನಗರಸಭೆ ಕಡೆ ಹೆಚ್ಚು ಗಮನವನ್ನು ಕೊಡಬೇಕು. ಅವ್ರು ಹೇಳ್ದಂತೆ ಅವರು ಶ್ರೀಕಂಠಪ್ಪನವರು ನಾ ಪರಿಪಾಲಿಸ್ತೀನಿ, ಅವ್ರನ್ನ ಮಾರ್ಗದರ್ಶನದಲ್ಲೇ ನಾನು ನಡಿತೀನಿ ಅಂತ ಹಾಲಿ ಶಾಸಕರು ಹೇಳ್ತಾರೆ. ಆದರೆ 13 ಜನ ಸದಸ್ಯರನ್ನ ಇಟ್ಕೊಂಡು 19 ಜನ ಇರೋಂಥ ಸದಸ್ಯರ ಒಂದು ಅಭಿಪ್ರಾಯನ ಪಡಿದಾನೆ ನಡೆಯೋದು ಯಾವ ಧರ್ಮ? ಕಾನೂನಿಗೆ ಬೆಲೆ ಕೊಡ್ದಾನೆ, ಸಂವಿಧಾನಕ್ಕೆ ಬೆಲೆ ಕೊಡ್ದಾನೆ, ಭ್ರಷ್ಟಾಚಾರದಲ್ಲಿ ಮುಳುಗ್ದಂಥ ಈ ಅಧ್ಯಕ್ಷನಿಗೆ ಬೆಂಬಲ ಕೊಡೋದು ಯಾವ ಧರ್ಮ ಅಂತೇಳಿ ನಾವು ಕೇಳೋದಕ್ಕೆ, ನಾವು ಈಗ ನಡೆದಿರ್ತಕ್ಕಂಥ ಸೈಟಿನ ಹಗರಣ ಏನು, ಸರ್ಕಾರಿ ಸೈಟ್ಗಳ ಈ ಖಾತೆ ಮಾಡಿಕೊಟ್ಟಿರೋದು, ಸರ್ಕಾರಿ ಸೈಟ್ಗಳಲ್ಲಿ 15ರಿಂದ 20 ಈ ಖಾತೆಗಳನ್ನ ಮಾಡಿಕೊಟ್ಟಿದ್ದಾರೆ ಸರ್ಕಾರಿ ಜಾಗದಲ್ಲಿ. ಇದರ ತನಿಖೆಗೆ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಕಟಾರಿಯಾ ಅವರಿಗೆ ಕೊಟ್ಟಿದ್ದೀವಿ, ಉಸ್ತುವಾರಿ ಮಂತ್ರಿಗಳಿಗೆ ಕೊಟ್ಟಿದ್ದೀವಿ, MLAಗಳಿಗೆ ಕೊಟ್ಟಿದ್ದೀವಿ, MLCಗಳಿಗೆ ಕೊಟ್ಟಿದ್ದೀವಿ. ಇದೊಂದು ತನಿಖೆ ಮುಂದಿನ ತಿಂಗಳೊಳಗೆ ಕಟಾರಿಯಾ ಅವರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ, ಇದರ ತನಿಖೆಯನ್ನು ಮಾಡಿಸ್ತೀವಿ ಅಂತೇಳಿ. ಇದರ ತನಿಖೆಯನ್ನು ಮಾಡಿಸದೇ ಇದ್ದರೆ ನಾವು ಇದರ ತನಿಖೆಯಾಗಿ ಈ ಅಪರಾಧಿಗಳಿಗೆ ಯಾರು ಈ ಖಾತೆಯನ್ನು ಮಾಡಿಕೊಟ್ಟಿದ್ದಾರೆ, ಯಾರ್ಯಾರು ಶಾಮೀಲಾಗಿದ್ದಾರೆ, ಅವರೆಲ್ಲ ಸಸ್ಪೆಂಡ್ ಆಗೋವರೆಗೆ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ. ಇನ್ನು ಒಂದು ತಿಂಗಳು ಕಾಯ್ತೀವಿ. ಕಟಾರೆ ಅವರ ಮಾತಿನ ಮೇಲೆ ವಿಶ್ವಾಸ ಇದೆ. ಅವರು ಏನು ಕ್ರಮ ಕೈಗೊಳ್ತಾರೆ ಅಂತ ನೋಡಿ ಮುಂದಿನ ನಿರ್ಧಾರವನ್ನು ಕೈಗೊಳ್ತೇವೆ. ಅಭಿವೃದ್ಧಿ ಅಂದರೆ BJP, BJP ಅಂದರೆ ಅಭಿವೃದ್ಧಿ. ನಮ್ಮ ಶಾಸಕರಾದ, ಮಾಜಿ ಶಾಸಕರಾದ CT ರವಿಯವರ ನೇತೃತ್ವದಲ್ಲಿ ಚಿಕ್ಕಮಗಳೂರು ಯಾವ ರೀತಿ ಅಭಿವೃದ್ಧಿ ಆಯಿತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. 2 ವರ್ಷದ ಅವಧಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ತೃಪ್ತಿ ತಂದಿರ್ಬೋದು, ಆದರೆ ಚಿಕ್ಕಮಗಳೂರಿನ ಸಾರ್ವಜನಿಕರಿಗಲ್ಲ. ಅವ್ರ ಕುಟುಂಬದವರಿಗೆ ಹೊಸ ಕಾರ್ ಬಂದಿದೆ, ತೃಪ್ತಿ ತಂದಿದೆ. ಕುಟುಂಬದವ್ರಿಗೆ ಚಿನ್ನ, ಬೆಳ್ಳಿ, ರತ್ನಗಳು ಸಿಕ್ಕಿರ್ಬೋದು, ತೃಪ್ತಿ ತಂದಿದೆ. ಅವ್ರ ಕುಟುಂಬದವ್ರ ಹೆಸರಲ್ಲಿ, ಬೇನಾಮಿ ಹೆಸರಲ್ಲಿ ಸೈಟ್ಗಳು ಮಾಡಿದ್ದಾರೆ, ನಮಗೆ ಗೊತ್ತಿದೆ, ಅದು ತೃಪ್ತಿ ತಂದಿದೆ. ಹಾಗಾಗಿ ಅವ್ರು ಹೇಳಿದ್ದಾರೆ ನನಗೆ 2 ವರ್ಷದ ಅವಧಿ ತೃಪ್ತಿ ತಂದಿದೆ ಅಂತ. ಅದೇ ರೀತಿ ಅವರು ಅಫಿಡವಿಟಲ್ಲಿ ಅವ್ರ ಆಸ್ತಿ ಘೋಷಣೆ ಮಾಡಿದ್ದಾರೆ, ಬೇನಾಮಿ ಕಾರ್ ಓಡಿಸ್ತಾ ಇದ್ದಾರೆ ಈಗ ಒಂದು ಹೊಸದು. ಅದೆಲ್ಲದನ್ನು ಸಾರ್ವಜನಿಕರಿಗೆ ಹೇಳ್ಬೇಕಲ್ಲ.
ಎಲ್ಲಿಂದ ಬಂತು ಕಾರು, ಯಾವ ವ್ಯಾಪಾರದಲ್ಲಿ ಬಂತು ಅಂತ. ಪಾಪ ನಮ್ಮಲ್ಲೂ ಚಿಕ್ಕಮಂಗ್ಳೂರಲ್ಲಿ ತುಂಬ ಯುವಕರು ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಅವರು ಇನ್ನೆರಡು ವರ್ಷದಲ್ಲಿ ಇವ್ರ ಥರನೇ ಒಂದು ಒಳ್ಳೆ ಕಾರು, ಒಳ್ಳೆ ಸೈಟನ್ನೆಲ್ಲ ತಗೊಳಂಥ ಪರಿಸ್ಥಿತಿ ನಮ್ಮ ಚಿಕ್ಕಮಗಳೂರು ಯುವಕರಿಗೆ ಆಗಬೇಕಲ್ಲ. ಅದಕ್ಕೋಸ್ಕರ ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ತೃಪ್ತಿ ತಂದಿದೆ. ಸಾರ್ವಜನಿಕ.